ತಾಲೂಕಿನಾದ್ಯಂತ ಎಲ್ಲ ಕಡೆನೂ ಕೂಡ ನೀರಿನ ಕ್ವಾಲಿಟಿ ಯಾವ ರೀತಿಯಾಗಿರ್ಬೇಕು, ಎಷ್ಟರ ಮಟ್ಟಿಗೆ ಇದೆ ಅಂತಕ್ಕಂಥದ್ದನ್ನ ಆ ಮಾಹಿತಿಯನ್ನ ಕೊಡಬೇಕು ಅಂತಕ್ಕಂಥ ನಾನು ಸೂಚನೆಯನ್ನು ಕೂಡ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ನಾವು ಕುಡಿತಕ್ಕಂಥ ನೀರಿನಿಂದಾಗಿ ಅನೇಕ ರೀತಿಯಾದಂಥ ಬಾಧೆಗಳು ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಶಿರಾ ತಾಲೂಕಿನಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಜನ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್, ಅಂಗ ವೈಕಲ್ಯತೆ ಇರ್ತಕ್ಕಂಥ ಮಕ್ಕಳಿದ್ದಾರೆ, ಯುವಕರಿದ್ದಾರೆ, ಬೆಳೆ ಬೆಳೆದು ನಿಂತಿರ್ತಕ್ಕಂಥವ್ರು ಇದ್ದಾರೆ. ಅದೆಲ್ಲದೂ ಕೂಡ ಈ ನೀರಿನಿಂದಾಗಿ ಆಗಿರ್ತಕ್ಕಂಥ ವೈಕಲ್ಯತೆ, ಆ ವೈಫಲ್ಯತೆಯನ್ನ ಸರಿಪಡಿಸೋದಕ್ಕೋಸ್ಕರ ಗುಣಮಟ್ಟದ ನೀರು ಕೊಡಬೇಕು ಅಂತಕ್ಕಂಥ ಉದ್ದೇಶ ನಂದಾಗಿದೆ. ಮತ್ತು ಅದಕ್ಕೋಸ್ಕರ ಬಹಳ ಮುಖ್ಯವಾಗಿ ಒಂದು ವಿಚಾರ ಅಂತ ಹೇಳಿದ್ರೆ, ನಾನು ಈ ವರ್ಷ ಭದ್ರಾ ಮೇಲ್ದಂಡೆ ಯೋಜನೆಯ ಅಡಿನಲ್ಲಿ ಸುಮಾರು ಅರವತ್ತ ಎರಡು ಬ್ಯಾರೇಜ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕೆ ಸುಮಾರು ಅರವತ್ತು ಕೋಟಿ ಖರ್ಚಾಗ್ತದೆ. ನಾನು ತಾಲೂಕಿನಾದ್ಯಂತ ಅರವತ್ತೆರಡು ಬ್ಯಾರೇಜ್ಗಳನ್ನ ಪ್ರಾರಂಭ ಮಾಡಿ ಕೇವಲ ಎರಡು ತಿಂಗಳಾಯ್ತು. ಇನ್ನು ಎರಡು ತಿಂಗಳೊಳಗಾಗಿ ಐ ನಲವತ್ತಾರತ್ತು ಮುಗೀತದೆ. ಬಹುಶಃ ಇನ್ನಿದ್ದಿದ್ದೆಲ್ಲ ಮುಗಿಬೇಕಾದ್ರೆ ಇನ್ನೊಂದೆರಡು ತಿಂಗಳಾಗ್ತದೆ. ಇದು ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ಜನ ಅರ್ಥ ಮಾಡ್ಕೋಬೇಕು. ಯಾತಕ್ಕೋಸ್ಕರ ನಾನು ಬ್ಯಾರೇಜ್ಗಳು ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತೈದು ವರ್ಷದಿಂದ ನಮಗೆ ನೀರು ಬಂತಲ್ಲ, ನೀರು ಬಂದಿದ್ರಿಂದ ಅಂತರ್ಜಲ ಅಭಿವೃದ್ಧಿ ಆಗಿತ್ತು. ಆದ್ರೆ ಹೋದ ವರ್ಷ ಮಳೆ ಇಲ್ಲದೆ ಇದ್ದ ಸಂದರ್ಭದಲ್ಲಿ, ಮಳೆ ಇಲ್ಲದೆ ಇದ್ದಾಗ ತಾಲೂಕಿನಾದ್ಯಂತ ಅಡಿಕೆ ಜಾಸ್ತಿ ಹಂಗಾಮು ಜಾಸ್ತಿ ಬಂದಿದ್ದರಿಂದ ಹೆಚ್ಚು ಬೋರ್ವೆಲ್ಗಳನ್ನ ಹಾಕಿ ನೀರನ್ನ ಎಳೆಯುವಂತ ಕೆಲಸವನ್ನು ಮಾಡಿದ್ರಿಂದ ಈಗಾಗಲೇ ಅಂತರ್ಜಲ ಕುಗ್ಗಿರ್ತಕ್ಕಂಥದ್ದು. ಬಹುಶಃ ರಾಜ್ಯ ಸರ್ಕಾರದ ಪಟ್ಟಿನಲ್ಲಿ ಅಂತರ್ಜಲ ಕಡಿಮೆ ಆಗಿರ್ತಕ್ಕಂಥ ತಾಲೂಕಿನಲ್ಲಿ ಶಿರಾ ಇರಲಿಲ್ಲ. ಆದರೆ ಈ ವರ್ಷ ಶಿರಾ ಹೊಸದಾಗಿ ಬ ಇನ್ಕ್ಲೂಡ್ ಆಗಿದೆ. ಅಂದ್ರೆ ಎಲ್ಲ ಒಂದು ಕಡೆಗೆ ಇದು ಎಚ್ಚರಿಕೆ ಗಂಟೆ. ಎಚ್ಚರಿಕೆ ಗಂಟೆ ನನಗೆ ಅರ್ಥ ಆಗ್ತದೆ, ನಾನು ಅರ್ಥ ಮಾಡ್ಕೋತೀನಿ. ಅದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ ಬ್ಯಾರೇಜ್ಗಳನ್ನ ಮಾಡದೆ ನೀರನ್ನ ಸಂಗ್ರಹಿಸಿರ್ತಕ್ಕಂಥದ್ದೇ ಮುಖ್ಯವಾದಂಥ ಕೆಲಸ. ಅದೇ ರೀತಿಯಾಗಿ ಜನರು ಕೂಡ ಅರ್ಥ ಮಾಡ್ಕೋಬೇಕು, ಅಂತರ್ಜಲವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ಅಂತರ್ಜಲದ ಜೊತೆಗೆ ಅದು ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಆ, ಯಾವುದೇ ಬ್ಯಾಕ್ಟೀರಿಯಾಗಳಾಗ್ಲಿ ರಾಸಾಯನಿಕ ವಸ್ತುಗಳು ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಅದು ನೀರನ್ನ ಕೊಡುವಂತ ಕೆಲಸ ಆಗ್ಬೇಕಾಗುತ್ತದೆ. ಆ ರೀತಿಯಾಗಿ ನೀರನ್ನ ಶೋಧಿಸಿ ಕುಡ್ದಂತ ಸಂದರ್ಭದಲ್ಲಿ ಮಾತ್ರ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಹಿಂದಾಗಿದ್ದೆಲ್ಲ ಆಗೋಗಿದೆ, ಆದ್ರೆ ಮುಂದೆ ಇನ್ಯಾವ ರೀತಿಯಲ್ಲೂ ಕೂಡ ಅದು ಮರುಕಳಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾನು ಆ ಎಚ್ಚರಿಕೆಯನ್ನ ತೆಗೆದುಕೊಂಡಿದ್ವಿ. ಜನ ಅರ್ಥ ಮಾಡ್ಕೋಬೇಕು. ಅದನ್ನ ಬ್ಯಾರೇಜ್ಗಳು ಅಂದ್ರೆ ಏನು ಅಂತಕ್ಕಂಥದ್ದನ್ನ ಬಹುಶಃ ಇಡೀ ದೇಶದಲ್ಲಿ ಯಾವ್ದಾದ್ರು ಕ್ಷೇತ್ರದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಬ್ಯಾರೇಜ್ಗಳಾಗಿದೆ ಅಂತ ಹೇಳಿದ್ರೆ ಬಹುಶಃ ನನ್ನ ಲೆಕ್ಕದಲ್ಲಿ ಆ, ಆ, ದೊಡ್ಡ ಬ್ಯಾರೇಜ್ಗಳು ಅನ್ನಿಸ್ಕೊಂಡ ಒಂದು ನಲವತ್ತಾಗಿರ್ಬೇಕು. ಆಮೇಲೆ ಒಂದು ಕೋಟಿ ಆಸುಪಾಸಲ್ಲಿ ಇರ್ತಕ್ಕಂಥದ್ದು ಒಂದು ಇನ್ನೂರು ಇನ್ನೂರೈವತ್ತು ಕೋಟಿ ಬ್ಯಾರೇಜ್ಗಳಾಗಿರ್ತಕ್ಕಂಥದ್ದು. ಇದೆಲ್ಲದೂ ಕೂಡ ಅಂತರ್ಜಲವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ನೀರನ್ನು ಸಂಗ್ರಹಿಸಿ ಅದನ್ನು ಯಾವಾಗ ಬೇಕಾದರೂ ಉಪಯೋಗಿಸಬೇಕು. ನೀರನ್ನು ಎಚ್ಚರಿಕೆಯಿಂದ ಹೆಚ್ಚಿಗೆ ಅತ್ಯಂತ ಎಚ್ಚರಿಕೆಯಿಂದ ಬಳಸುವಂಥ ರೀತಿಯಲ್ಲಿ ಆಗಬೇಕು. ಇದನ್ನು ಜನ ಅರ್ಥ ಮಾಡ್ಕೋಬೇಕು. ನಮ್ಮ ತಾಲೂಕಿಗೆ ಯಾವತ್ತೂ ಕೂಡ ಅಂತರ್ಜಲದ ಕೊರತೆಯಿಂದಾಗಿ ಇವತ್ತು ರೋಗ ರುಜಿನಗಳು ಮತ್ತು ಮಲಿನ ಆಗಿರ್ತಕ್ಕಂಥ ನೀರು ಬರಬಾರ್ದು, ಮತ್ತು ಅದನ್ನು ಕುಡಿದು ಯಾರಿಗೂ ಕೂಡ ಆರೋಗ್ಯ ಕೂಡ ಕೆಡಬಾರ್ದು. ಆ ರೀತಿಯಾದಂಥ ಎಚ್ಚರಿಕೆ ಯಾವತ್ತೂ ಕೂಡ ನಮ್ಮ ಜನರಲ್ಲಿ ಇರಬೇಕು ಅಂತಕ್ಕಂಥ ಮನವರಿಕೆಯನ್ನ ನಾನು ಮಾಡೋದಕ್ಕೆ ಇಚ್ಛೆಪಡ್ತೇನೆ.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಜೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.